ಅಕ್ಕ ಮಹಾದೇವಿಗೆ ಏನು ಕಡಿಮೆ ಇದ್ದಿದ್ದಿಲ್ಲ, ಉಣಲಿಕ್ಕೆ ಉಡಲಿಕ್ಕೆ ಏನು ಕಡಿಮಿಲ್ಲ. ವೈರಾಗ್ಯ ಮೂರ್ತಿ, ವೈರಾಗ್ಯದ ಖಣಿ, ಉಕ್ಕಿನ ಮಹಿಳೆ. ಏ ತಮ್ದರೆ ಜೈ ಎಲ್ಲ ಲಿಂಗ. ಮಾತಾಡಬೇಡ್ರಿ, ಬಾಯಿ ಬಂದ್, ಕಿವಿ ಆಟ ಚಾಲು. ನಿಮ್ದೆಲ್ಲ ಮನಸ್ಸು ಮನ್ಯಾಗದ. ಐ ದೀಪಕ್ಕೆ ಎಣ್ಣೆ ಹಾಕಿ ಬರ್ಲಿಲ್ಲ, ಹಾಲಿಗೆ ಹೆಪ್ಪ ಹಾಕಿ ಬರ್ಲಿಲ್ಲ, ಅಡಿಗೆ ಮಾಡಿ ಬಂದಿನೇನು ಮನ್ಯಾಗ ಊಟ ಮಾಡ್ತಾರೋ ಎಲ್ಲೋ. ಬರೇ ಬಾಡಿ ಅದ ನಿಮ್ದು ಶರೀರ, ಮನಸ್ಸು ಮನ್ಯಾಗದ. ಮನಸ್ಸು ಮನ್ಯಾಗಿಟ್ಟು ಮಲ್ಲಯ್ಯಗೆ ಹೋದ್ರೆ ಮಲ್ಲಯ್ಯ ಸಿಗಲ್ಲ, ಸಿಗಲ್ಲ. ಪಾದಯಾತ್ರೆಗೆ ಹೋಗಿರ್ತಾರ ಮಲ್ಲಯ್ಯಗ, ಅಲ್ಲಿದೆ ಕೇಳ್ತಾರ, ದನಗಳು ಬಿಟ್ಟಾನಿಲ್ಲ, ಪೇಪರ್ ಬಂದದ ಇಲ್ಲ, ಅವ ರೊಕ್ಕ ಒಯ್ದಾನ ಇಲ್ಲ, ನೀ ಎಲ್ಲಿಗೆ ಹೊಂಟಿದ್ಯಪ್ಪ? ಕೈಲಾಸಪುರಕ್ಕೆ ಹೊಂಟಿದೀಯಾ, ನಿನ್ನ ಮನಸ್ಸದ ಮನ್ಯಾಗ. ನೀ ಮಾಡುವ ಕಾಯಕದೊಳಗ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು, ವಿಶ್ವಾಸ ಇರಬೇಕು. ನೀ ಮಾಡುವ ಕಾಯಕದೊಳಗ ಶ್ರದ್ಧೆ ಇರ್ಲಿಲ್ಲ, ವಿಶ್ವಾಸ ಇದ್ದಿದ್ದಿಲ್ಲ, ಭಕ್ತಿ ಇದ್ದಿದ್ದಿಲ್ಲ ಅಂದ್ರೆ ಭಗವಂತ ಒಲೆಯಂಗಿಲ್ಲ. ಪ್ರಪಂಚದೊಳಗ ಪ್ರೇಮ ಅಂತೀವಿ, ಆಧ್ಯಾತ್ಮಿಕದೊಳಗ ಭಕ್ತಿ ಅಂತಾರೆ, ಎರಡು ಒಂದೇ ಅವು. ಒಂದೂರಾಗ ಶಾಣಮ್ಮಕ್ಕ ಏನ್ ಮಾಡಿಳಂದ್ರ, ಹಾ ಈಗ ನೋಡ್ತೀರಿ ನೋಡ್ರಿ, ಟಿವಿ ಅದು ನೋಡೋದು ಬಿಟ್ಟು ಬಂದಿದೆ. ಓ ಯಪ್ಪ, ಜೈ ಎಲ್ಲ ಲಿಂಗ. ಒಂದೂರಾಗ ಏನಾಗಿತ್ತಂದ್ರ ಶಾಣಮ್ಮಕ್ಕಂದು ಎಮ್ಮಿ ಕಳೆದಿತ್ತಂತ. ಏನಾಗ್ಯದ್ರಿ? ಹ್ಮ್ ಬಹಳ ಜಾಗ್ರವ ಇವು, ಟ್ಯೂಬ್ ಲೈಟ್ ಇಲ್ಲ. ಆರು ಸೇರ್ ಹಾಲು ಕ ಕೊಡ್ತಿತ್ತು ಎಮ್ಮಿ. ಮೂರ್ ದಿನ ಆಗಿತ್ತು ಕಳೆದು. ಎಮ್ಮಿ ಕಳ್ಕೊಂಡು ಮೂರ್ ದಿನ ಆಗಿತ್ತು ಶಾಣಮಕ್ಕಂದು. ಆರ್ ಸೇರ್ ಹಾಲು ಕೊಡ್ತಿತ್ತು. ಆ ಊರಾಗ ಹನುಮನ್ ದೇವ್ರ ಗುಡಿ, ಹನುಮನ್ ದೇವ್ರ ಬಹಳ ಜಾಗ್ರ. ಹನುಮನ್ ದೇವ್ರ ಇಲ್ಲಾರ್ದ ಊರೇ ಇಲ್ಲ ನೋಡ್ರಿ.
ಶಾಣಮಕ್ಕ ಎಮ್ಮಿ ಕಳ್ಕೊಂಡಾಳ, ಬಜರಂಗ ಬಲಿ ಗುಡಿಗೆ ಹೋಗ್ಯಾಳ. ಹನುಮಂತ, ಆಂಜನೇಯ, ಬಲಭೀಮ, ಮಾರುತೇಶ, ನೀ ಬಾಳ ಬಲವಂತಿದ್ಯಪ್ಪ, ನೀ ಏನ್ ಬೇಡದವ್ರಿಗೆ ಬೇಡಿದ್ ಕೊಟ್ಟಿದೆ ಅಂತ. ನಾನು ಎಮ್ಮಿ ಕಳೆದು ಮೂರು ದಿನ ಆಯ್ತು, ಆರ್ ಸೇರ್ ಹಾಲು ಕೊಡ್ತಿತ್ತು, ಅದಕ್ಕ ಎಮ್ಮಿ ಸಿಕ್ತು ಅಂದ್ರ ನಿನಗ ಆರ್ ಕಾಲಿನ ಬ್ಯಾಟಿ ತಂದು ನಿನಗ ಹರಕೆ ಮುಟ್ಟಿಸ್ತೀನಿ ಅಂದಳಂತ ಶಾಣಮ್ಮಕ್ಕ. ಮತ್ ಇಲ್ಲಿ ಯಾರ ಶಾಣಮ್ಮಕ್ಕಿದ್ರ ಸುಮ್ ಕತಿಗ್ ತೋತಿರ್ತೀನಿ. ಶಾಣಮ್ಮಕ್ಕ ಬೇಡ್ಯಾಳ ಭಗವಂತನಲ್ಲಿ, ಯಾರಲ್ಲಿ? ಆಂಜನೇಯನಲ್ಲಿ ಹನುಮಂತಗ ಬೇಡ್ಕೊಂಡಾಳ. ಬೇಡ್ಕೊಂಡು ಬಂದು ಇನ್ನ ಕಟ್ಟಿ ಮೇಲೆ ಕುಂತಾಳ, ಬಲಕ್ ಹಿಂಗ್ ತಿರುಗಿ ನೋಡ್ಯಾಳ. ಆಯ್, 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 ಆಯ್. ಏನ್ರಿ ಎಮ್ಮಿ ಕಳೆದೋದ ಎಮ್ಮಿ ಅಲ್ಲಿಗೆ ಬಂದದ ನೋಡ್ರಿ ಹೆಂಗದ. ಅಬ್ಬಬ್ಬಬ್ಬಬ್ಬಬ್ಬ ಅಂದೊಳಕಿ ಶಾಣಮ್ಮಕ್ಕ, ಏನದಪ್ಪ ಒಂದು ಸಂಜೀವಿನಿ ಕಡ್ಡಿ ಸಲುವಾಗಿ ಗುಡ್ಡಾನೇ ತಂದಿರ್ತಕ್ಕಂಥ ಹನುಮಂತ ನಮ್ಮೂರು ಇದ್ದರೆ ಇರ್ಬೇಕು, ನಮ್ಮೂರು ಹನುಮಂತನ ಬಳಿ ಎರಡು ಶಕ್ತಿ. ಮೂರ್ ದಿನ ಹುಡುಕೆ ಹುಡುಕ್ಯಾಡಿನಿ ಸಿಕ್ಕಿಲ್ಲ, ಮೂರು ನಿಮಿಷ ಆಗಿಲ್ಲ ಬೇಡ್ಕೊಂಡಿನಿ ಎದುರೇ ಬರ್ತದ ಎಮ್ಮಿ. ಆಯ್. ಹ್ಮ್ ಎಮ್ಮಿ ತಗೊಂಡಳು, ಹಿಗ್ಗಾಯ್ತು ಅಕ್ಕಿಗೆ ಸಂತೋಷ ಆಯ್ತು, ಮನಿಗೆ ತಗೊಂಡು ಹೋದಳು. ನಾನು ತುಪ್ಪದ ಹೊಡೆದು ಊರ ಧ್ವನಿ ಎಲ್ಲ ಹೋಗ್ಯದ್ರಿ, ನಿನ್ನ ಜರ ಇತ್ತು, ಇವತ್ತು ಬಂದಾಗ್ಯದ. ಮೂಗ ಬಾಯಿ ಬಂದಾಯ್ತಂದ್ರೆ ನಡೆಯಲ್ಲ ನಮಗ್. ಹಾಡೋರ್ದು ಹೇಳೋರ್ದು ಕಂಠ ಚಲೋ ಇರ್ಬೇಕಂತ, ಕುಂತ ಕೇಳೋರ್ದು ಟೊಂಕ ಚಲೋ ಇರ್ಬೇಕಂತ. ಹ್ಮ್ ಬ್ಯಾಕ್ ಪೇನ್ ಇರಬಾರ್ದು. ಇರ್ಲಿ. ಶಾಣಮಕ್ಕಗ ಸಂತೋಷ ಆಗದೆ ಎಮ್ಮಿ ತಗೊಂಡು ಮನಿಗ್ ಹೋಗ್ಯಾಳ. ಹನುಮನ್ ದೇವರಿಗರೆ ಬೇಡ್ಕೊಂಡು ಬಂದಿನಿ, ಹರಕೆರೆ ಒಯ್ಬೇಕಂತ ಹೇಳಿ ಮುಂಜಾನೆ ತಲಿ ಸ್ನಾನ ಮಾಡ್ಯಾಳ. ತಲಿ ಸ್ನಾನ ಮಾಡಿ ದೈ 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 ಅಂತ ಹೇಳಿ ಎಲಿಗಿ ಉಪ್ಪು ತಗೊಂಡು, ಉಪ್ಪು ಯಾಕೆ ಒಯ್ತಾರ್ರಿ ಬಸವಣ್ಣ? ಹ ಉಪ್ಪು ಒಯ್ತೀರಿಲ್ಲ? ನಮ್ಮ ಹನುಮನ್ ದೇವ್ರಗಡೆ ಅದ್ರ ಮ್ಯಾಲೆ ಉಪ್ಪು ಹಾಕದ, ಅದ್ರ ಮ್ಯಾಲೆ ಎಣ್ಣೆ ಹಾಕದ, ಅದ್ರ ಮ್ಯಾಲೆ ಎಲ್ಲ ಪೂರ ಹಾಕಿ ಗಾಡಿ ಎಬ್ಬಿಸ್ಬಿಡ್ತಾರ. ಉಪ್ಪು ಯಾಕೆ ತಗೊಂಡು ಬರ್ತಾರೆ ಹನುಮಂದೇವ್ರ ಗುಡಿಗೆ? ನಮ್ಮದು ಉಪ್ಪದ್ರ ಕಳಿಲೆ ಅಂತ ಹೇಳಿ, ಹೌದಲ್ಲ? ಹಿಂಗಂತ ಕೆಲವು ಮಂದಿ ಹೇಳ್ತಾರ. ಆದ್ರೆ ಒಂದೊಂದ್ ದೇವ್ರಿಗೆ ಒಂದೊಂದ್ ಇಷ್ಟ. ಒಬ್ಬೊಬ್ರು ಕನ್ನಡಿ ಏರಿಸ್ತಾರ, ಒಂದೊಂದ್ ದೇವ್ರಿಗೆ ಟ್ಯೂಬ್ ಲೈಟ್ ಏರಿಸ್ತಾರ, ಒಂದೊಂದ್ ದೇವ್ರಿಗೆ ನವಿಲ್ ಪಂಜಿ ಏನಂತಾರ ಅದು ಏರಿಸ್ತಾರ, ಒಂದೊಂದ್ ದೇವ್ರಿಗೆ ಕ್ವಾಣ ಕಡಿತಾರ, ಒಂದೊಂದ್ ದೇವ್ರಿಗೆ ಕುರಿ ಕೊಯ್ತಾರ, ಕೋಳಿ. ನೋಡ್ರಿ, ಹನುಮನ್ ದೇವ್ರು ಏನು ಬೇಡಂಗಿಲ್ಲ. ಅವ ಸಮುದ್ರದೊಳಗ ಬಹಳ ದಿವಸ ಸಮಯ ಕಳೆದನಂತ. ಸಮುದ್ರದಾಗ ಸ್ನಾನ ಮಾಡಿದ್ರಪ್ಲೆ ಮೈಯೆಲ್ಲ ಉಪ್ಪಾಗ್ತಿತ್ತು. ಆ ಉಪ್ಪು ತಗೊಳವ, ನೆಕ್ಕವ, ಉಪ್ಪಿನಿಂದ ಸಂತೋಷ ಪಡವ. ಅವನಿಗೆ ಸಂತೋಷದ ಆಹಾರ ಯಾವದಂದ್ರ ಉಪ್ಪು. ಉಪ್ಪ ಉಪ್ಪಿಲ್ಲದ ಉಪ್ಪಿಲ್ಲದ ಅಡಿಗೆ ಎಟ್ಟದ ನೋಡ್ರಿ ಇಟ್ಟೆ. ಹ್ಮ್ ಎಷ್ಟು ಸಣ್ಣ ಇರ್ತಾವ, ಸ್ಟ್ರಾಂಗ್ ಇರ್ತಾವ. ಇಟ್ಟೆ ಇರ್ತದ ಮೆಣಸಿಕಾಯಿ, ಎಷ್ಟು ಸ್ಟ್ರಾಂಗ್. ಉಪ್ಪು ತಗೊಂಡು ಬಂದಾಳ. ಏನು ಹನುಮನ್ ದೇವರ, ಮಾರುತೇಶ, ಆಂಜನೇಯ, ಬಲಭೀಮ, ಬಹಳ ದೊಡ್ಡವಿದ್ಯಪ್ಪ ನೀ. ನಾ ಬೇಡ್ಕೊಂಡು ಮೂರೇ ನಿಮಿಷದೊಳಗ ಮೂರು ದಿನ ಕಳೆದು ಹೋಗಿದ್ ಎಮ್ಮಿ ಸಿಕ್ಕದ ನನಗ. ನಿನಗ ಬೇಡ್ಕೊಂಡು ಹೋಗಿನ್ ನಾನು, ಆರು ಕಾಲಿನ ಬ್ಯಾಟಿ ತಂದು ನಿನಗೆ ಒಪ್ಪಿಸ್ತೀನಿ ಅಂತೇಳಿ. ಅವ ಅಂದ ಅಪ್ಪಂತ ಕುಂತಿದ್ದವ ಹಿಂಗ, ಕಾಲೇನೆ ಬಂದಾಳ, ಬ್ಯಾಟಿ ತಂದಿಲ್ಲ, ಕಣ್ಣು ತೆರ್ಕೊಂಡೆ ಕೂತಾನ ಹನುಮಂದೇವ್ರು. ಬ್ಯಾಟಿ ತಂದಿನಂತಾಳ, ಕಾಲೆಗೈಲೆ ಬಂದಾಳ ಉಪ್ಪು ತಗೊಂಡು. ಯಪ್ಪ ಹನುಮನ್ ದೇವ್ರ, ನಿನ್ನ ಹರಕಿ ತಂದಿನ್, ಮುಟ್ಟಿಸ್ತೀನಿ ನಿನಗೆ ಹರಕೆ ಅಂತ ಹೇಳಿ ತಲೆಯಾಗ ಕೈ ಹಾಕದಳಂತ್ರಿ. ಎರಡು ಬಳ್ಳ ಹಾಕಿ ಎಲ್ಲಿ ಚುಟ್ ಚುಟ್ಟು ಅಂತದ ನೋಡ್ರಿ, ತಲ್ಯಾನ ಹೇನ, ಆ ಹೇನ ತೆಗೆದು ಚಟ್ ಅಂತ ಹೇಳಿ ಹನುಮನ್ ದೇವ್ರ ಎದರು ಹಿಂಗ ಏನಂತೀರಿ ವರದಳಂತ ಚಟ್ ಅಂತದು. ಹೇನಿಗೆ ಆರು ಕಾಲಿರ್ತಾವಂತ ನಾರೇ ನೋಡಿಲ್ಲ. ನೀವ್ ಯಾವಾಗಾರ ಟೈಮ್ ಸಿಕ್ತಂದ್ರ ಎಣಸ್ರಿ.